ತೊರಂಡಹಳ್ಳಿ ಗ್ರಾಮದಲ್ಲಿ ನೂತನ ಬೆಳಕು ಕಚೇರಿ ಉದ್ಘಾಟನೆ. ಕೋಲಾರ, ಆಗಸ್ಟ್ ಹತ್ತು. ಕೋಲಾರ ತಾಲೂಕಿನ ಶ್ರೀನಿವಾಸಪುರ ವಿಧಾನಸಭಾ ಕ್ಷೇತ್ರಕ್ಕೆ ಸೇರಿದ ತೊರಂಡನಹಳ್ಳಿ ಗ್ರಾಮದಲ್ಲಿ ನೂತನ ಬೆಳಕು ಮಹಿಳಾ ಕ್ಷೇಮಾಭಿವೃದ್ಧಿ ಸಂಸ್ಥೆಯ ನೂತನ ಕಚೇರಿ ಉದ್ಘಾಟನೆ ನೆರವೇರಿತು. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಬೆಳಕು ಮಹಿಳಾ ಕ್ಷೇಮಾಭಿವೃದ್ಧಿಯ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರಾದ ಶ್ರೀಮತಿ ಮಂಜುಳಾ ರೆಡ್ಡಿರವರು ಮಾತನಾಡಿ, ನಮ್ಮ ಸಂಸ್ಥೆಯಲ್ಲಿ ಎರಡು ಸಾವಿರದ ಐನೂರಕ್ಕೂ ಹೆಚ್ಚಿನ ಜನ ಸದಸ್ಯರಿದ್ದು, ಮಹಿಳೆಯರ ಅಭಿವೃದ್ಧಿ ಸದಾ ಶ್ರಮಿಸುತ್ತಿದೆ. ಹಲವಾರು ರೀತಿಯ ಸೇವೆ ಕಾರ್ಯಗಳನ್ನು ನಡೆಸುತ್ತಾ ಬರುತ್ತಿದ್ದು, ಸದಾಕಾಲ ನಿಮ್ಮ ಬೆಂಬಲ ಇದ್ದರೆ ಇನ್ನೂ ಉನ್ನತ ಸ್ಥಾನ ಗಳಿಸಲಿದೆ ಎಂದರು. ಮಹಿಳೆಯರ ಸೇವೆಗೆ ಸದಾ ನಮ್ಮ ಸಂಸ್ಥೆ ಬಾಗಿಲು ತೆರೆದಿದ್ದು, ಸದಸ್ಯತ್ವ ಪಡೆಯದವರು ಸದಸ್ಯರಾಗಿ ನಮ್ಮ ಸೇವೆ ಪಡೆಯಿರಿ ಎಂದರಲ್ಲದೆ, ಹೆಚ್ಚಿನ ಮಾಹಿತಿಗೆ ಮೊಬೈಲ್ ಸಂಖ್ಯೆ ಒಂಬತ್ತು ನಾಲ್ಕು ನಾಲ್ಕು ಎಂಟು ನಾಲ್ಕು ಐದು ಒಂದು ಒಂಬತ್ತು ಸೊನ್ನೆ ಎಂಟನ್ನು ಸಂಪರ್ಕಿಸಿ ಹೆಚ್ಚಿನ ಮಾಹಿತಿ ಪಡೆಯಬಹುದೆಂದು ತಿಳಿಸಿದರು.
ಬೆಳಕು ಮಹಿಳಾ ಕ್ಷೇಮಾಭಿವೃದ್ಧಿ ಸಂಸ್ಥೆ ಕಡೆಯಿಂದ ನಾವೊಂದು ಆಫೀಸ್ ಉದ್ಘಾಟನೆಯನ್ನ ಮಾಡಬೇಕು. ಅದೇ ತರ ನಾವು ಯೂಟ್ಯೂಬ್ ಚಾನಲ್ ಅನ್ನು ಓಪನ್ ಮಾಡ್ತಾ ಇದ್ದೀವಿ. ಅದೇ ತರ ನಾವು ನಮ್ಮ ವೆಡ್ಡಿಂಗ್ ಆನಿವರ್ಸರಿನ ನಮ್ಮ ಅಭಿಮಾನಿಗಳು ಆ ಮಾಡ್ಕೋಬೇಕು, ನಾವ್ ಈ ತರ ಮಾಡ್ಬೇಕು, ಹೂವಿನಾಭಿಷೇಕ ಮಾಡಿ ನಿಮ್ಮನ್ನ ಇದು ಸ್ವಾಗತ ಮಾಡ್ಬೇಕು ಮೇಡಮ್ ಅಂತ ಹೇಳ್ಬಿಟ್ಟು ತುಂಬಾ ಜನ ಕೇಳಿದ್ರು. ಅದರಿಂದ ಅವ್ರಿಗೆ ಅವಕಾಶ ಮಾಡಿಕೊಟ್ಟೆ. ನಾವು ವೆಡ್ಡಿಂಗ್ ಆನಿವರ್ಸರಿ ಮಾಡ್ಕೋಬೇಕು ಅನ್ನೋದು ನಮ್ಮ ಇಚ್ಛೆಯಲ್ಲಿ ಇರ್ಲಿಲ್ಲ. ಅವರೇ ಅವರೇ ಮಾಡಿ ಅವರೇ ಕೇಕ್ ಎಲ್ಲ ತಂದು ಮಾಡಿದ್ದಾರೆ. ತುಂಬಾ ಸಂತೋಷವಾಗುತ್ತೆ, ನನ್ಗೆ ತುಂಬಾ ಖುಷಿ ಆಗುತ್ತೆ ಇವತ್ತಿನ ದಿನದಲ್ಲಿ. ಅದೇ ತರ ಬೆಂಗಳೂರಿಂದ ನಮ್ಗೆ ರಾಮಚಂದ್ರಪ್ಪ ಅಂತ ಹೇಳ್ಬಿಟ್ಟು ನಾನು ಯಾವಾಗೋ ಎಂಟು ವರ್ಷದ ಹಿಂದ್ಗಡೆ ಮಾಡಿರುವಂತ ಸಹಾಯಕ್ಕೆ ಇವತ್ತು ಇಪ್ಪತ್ತೈದು ಕೆಜಿ ಕೇಕ್ ಅನ್ನ ಎತ್ ಕಳಿಸಿದ್ದಾರೆ ಬೆಂಗಳೂರ್ ಕಡೆಯಿಂದ. ಸೊ ಇದೇ ತರ ನನ್ಗೆ ತುಂಬಾ ಖುಷಿ ಆಗುತ್ತೆ. ಯಾಕಂದ್ರೆ ನೊಂದು ಬೆಂದು ಈಚೆಗ್ ಬರೋ ಅಷ್ಟೊತ್ತಿಗೆ ನನ್ಗೆ ಏನೋ ಒಂಥರ ಆ ಒಂದು ಅಭಿಮಾನನ ತಡ್ಕೊಳಕ್ಕಾಗಲ್ಲ. ಆ ನೋವಿಂದ ಹೇಳೋದು ಅಳೋದು ಅನ್ನೋದು ಕೂಡ ಗೊತ್ತಾಗ್ತಾ ಇಲ್ಲ ದೇವರಾಣೆಗೂ. ಇವತ್ತು ಈ ಎಲ್ಲಾ ಕಾರ್ಯಕ್ರಮಗಳು ಯಶಸ್ವಿ ಆಗ್ಲಿಕ್ಕೆ ಬಿಟ್ಬಿಟ್ಟಿದೆ.
ಎಷ್ಟು ವರ್ಷ ಆಯ್ತು ಬೆಳಕು ಓಪನ್ ಮಾಡಿ?
ಹ? ನಾನಿನ್ನ ಒನ್ ಅಂಡ್ ಹಾಫ್ ಇಯರ್ ಆಯ್ತು ಸರ್ ಬೆಳಕು ಮಹಿಳಾ ಕ್ಷೇಮಾಭಿವೃದ್ಧಿ ಸಂಸ್ಥೆ ಓಪನ್ ಮಾಡಿ. ಎರಡನೇ ವರ್ಷ ವಾರ್ಷಿಕೋತ್ಸವ ಮಾಡಿದೀವಿ. ಇವತ್ತು ಇದೆಲ್ಲ ಮಾಡ್ಲಿಕ್ಕೆ ನಮ್ಮ ಯಜಮಾನ್ರು ತಾಸು ಕೊಟ್ಟಿದ್ದಕ್ಕೆ ನಮ್ಮ ಯಜಮಾನ್ರಿಗೆ ನಾನು ಹೃದಯಪೂರ್ವಕ ಧನ್ಯವಾದಗಳು.
ಇದೇ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಬೆಳಕು ಮಹಿಳಾ ಕ್ಷೇಮಾಭಿವೃದ್ಧಿ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರಾದ ಶ್ರೀಮತಿ ಮಂಜುಳಾ ರೆಡ್ಡಿ ಹಾಗೂ ಬಿ ಎನ್ ಶ್ರೀನಾಥ್ ರವರ ಎಂಟನೇ ವಿವಾಹ ವಾರ್ಷಿಕೋತ್ಸವವನ್ನು ಬೃಹತ್ ಕೇಕ್ ಕತ್ತರಿಸುವ ಮೂಲಕ ಅವರ ಅಭಿಮಾನಿಗಳು ಆಚರಿಸಿದರು.
ನಮಸ್ಕಾರ. ಬೆಳಕು ಕ್ಷೇಮಾಭಿವೃದ್ಧಿ ಸಂಸ್ಥೆಯ ವತಿಯಿಂದ ಇವತ್ತು ಆಫೀಸ್ ಉದ್ಘಾಟನೆ ಮತ್ತು ಅವರ ಎಂಟನೇ ವರ್ಷದ ವಾರ್ಷಿಕೋತ್ಸವ ಕಾರ್ಯಕ್ರಮ. ಇವತ್ತು ಸುಮಾರು ಹಳ್ಳಿಗಳಲ್ಲೆಲ್ಲಾನು ಬೆಳಕು ಕ್ಷೇಮಾಭಿವೃದ್ಧಿ ಸಂಸ್ಥೆಯ ಪರವಾಗಿ ಮಂಜುಳಾ ಹೋಗಿ ಎಲ್ಲರ ಹತ್ರನೂ ಮಾತಾಡಿ ಎಲ್ಲರನ್ನೂ ಅವರನ್ನ ಸಂಸ್ಥೆಯಲ್ಲಿ ಒಬ್ಬ ಮೆಂಬರ್ ಆಗಿ ಮಾಡ್ಕೊಂಡಿದ್ದಾಳೆ. ಇವತ್ತು ಸುಮಾರು ಜನ ಹೆಣ್ಣುಮಕ್ಕಳು ಒಂದ್ ಎರಡು ಸಾವಿರದ ಎರಡು ಸಾವಿರದ ಐನೂರು ಜನದವರೆಗೂ ಕ್ಷೇಮಾಭಿವೃದ್ಧಿ ಬೆಳಕು ಕ್ಷೇಮಾಭಿವೃದ್ಧಿ ಸಂಸ್ಥೆಯಲ್ಲಿ ಮೆಂಬರ್ಶಿಪ್ ಆಗಿದ್ದಾರೆ. ಇವತ್ತು ಕರೋನಾ ಟೈಮಲ್ಲಿ ಸುಮಾರು ಜನ ಸಂಕಷ್ಟದಲ್ಲಿದ್ರು. ಆವತ್ತು ಈ ಬೆಳಕು ಕ್ಷೇಮಾಭಿವೃದ್ಧಿ ಸಂಸ್ಥೆ ಅವರಿಗೆ ಕೈ ಚಾಚಿ ಅವರಿಗೆ ಸಹಾಯಧನ ನೀಡಿದೆ. ಅವರಿಗೆ ರೇಷನ್ ಕಿಟ್ ಕೊಡೋಂಥ ವ್ಯವಸ್ಥೆ ಆಗಿದೆ. ದಿಂಬು, ಚಾಪೆ, ಹಾಸಿಗೆ ಕೊಡೋಂಥ ವ್ಯವಸ್ಥೆ ಆಗಿದೆ. ಅವರಿಗೆ ಮಾತ್ರೆಗಳು ಇಲ್ಲ ಅಂತ ಕೇಳಿದವರಿಗೆ ಈ ಸಂಸ್ಥೆ ವತಿಯಿಂದ ಅವರಿಗೆ ಮೆಡಿಸನ್ ನೀಡೋ ವ್ಯವಸ್ಥೆನೂ ಆಗಿದೆ. ಇವತ್ತು ಸುಮಾರು ನಿರ್ಗತಿಕರಿದ್ದಾರೆ. ಆ ಥರ ನಿರ್ಗತಿಕರನ್ನೆಲ್ಲ ಹುಡುಕಿ ಅವರಿಗೆ ಕ್ಷೇಮಾಭಿವೃದ್ಧಿ ಸಂಸ್ಥೆ ಕಡೆಯಿಂದ ಅವರಿಗೆ ಸಹಾಯಧನ ನೀಡ್ತಾ ಇದೆ. ಮತ್ತೆ ತುಂಬಾ ಬಡ ಕುಟುಂಬಗಳು ಮಳೆ ಬಿದ್ದು ಚಾವಣಿ ಕುಸಿದಿರೋಂಥ ಕೆಲವೊಂದು ಮನೆಗಳಿಗೆ ಚಾವಣಿ ಹಾಕೊಡೋಂಥ ವ್ಯವಸ್ಥೆಯನ್ನು ಬೆಳಕು ಕ್ಷೇಮಾಭಿವೃದ್ಧಿ ಸಂಸ್ಥೆ ಕಡೆಯಿಂದ ಆಗಿದೆ. ಈ ಸಂಸ್ಥೆಯ ಸಂಸ್ಥಾಪಕರು ಮಂಜುಳಾ ರೆಡ್ಡಿ ಮತ್ತು ಅವರ ಪತ್ನಿ ಆಗಿರ್ತಕ್ಕಂಥ ಶ್ರೀನಾಥ್ ರವರು. ಇವರಿಬ್ರು ಸೇರಿ ಇವತ್ತು ಸುಮಾರು ಶ್ರೀನಿವಾಸಪುರ ತಾಲೂಕು ಸುಮಾರು ಸುತ್ತಲ ಹಳ್ಳಿಗಳಲ್ಲಿ ಯಾರಿಗೆ ತುಂಬಾ ಕಷ್ಟ ಇದೆ ಆ ಮನೆಗಳಿಗೆ ಭೇಟಿಯನ್ನ ನೀಡಿ ಇವತ್ತು ಹೆಣ್ಣು ಮಕ್ಕಳು ಸ್ವಾವಲಂಬಿ ಜೀವನ ಕಟ್ಕೋಬೇಕು ಅನ್ನೋ ಒಂದು ನಿರ್ಧಾರನ ಇವರು ರೂಪಿಸ್ಕೊಂಡು ಇವತ್ತು ಕ್ಷೇಮ ರೂಪಿ ಕ್ಷೇಮಾಭಿವೃದ್ಧಿ ಸಂಸ್ಥೆ.
ಈ ಸಂದರ್ಭದಲ್ಲಿ ಮುಖ್ಯ ಅತಿಥಿಗಳಾಗಿ ಗುತ್ತಿಗೆದಾರ ಶಿವಪ್ಪ, ಬಿಜೆಪಿ ಮಹಿಳಾ ಮೋರ್ಚಾದ ಜಿಲ್ಲಾ ಅಧ್ಯಕ್ಷೆ ಅರುಣಮ್ಮನವರು, ಕರ್ನಾಟಕದ ಸ್ವಾಭಿಮಾನಿ ಸಂಘಟನೆಯ ರಾಜ್ಯಾಧ್ಯಕ್ಷ ರಾಮಾಂಜನಪ್ಪ, ಜನವಾದಿ ಸಂಘಟನೆಯ ಮಮತಾ ಬಂಗೇವಾದಿ, ನಾಗರಾಜ್, ಗೋಪಾಲ್, ಸಮಾಜ ಸೇವಕಿ ಕುಮಾರಿ, ಸಂಸ್ಥೆಯ ಕುರುಬಿ ಅಗ್ರಹಾರ ಸುನಂದಮ್ಮ, ಮಲ್ಲೇಶ್, ನೀಲಮ್ಮ, ಪಾರ್ವತಮ್ಮ, ಸೀತಮ್ಮ ಭಾಗವಹಿಸಿದ್ದು, ನೂರಾರು ಮಹಿಳೆಯರು ಕಾರ್ಯಕ್ರಮದಲ್ಲಿ ಹಾಜರಿದ್ದರು.